ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ ಹಾಗೂ ನಿಗಮ ಮಂಡಳಿಯಲ್ಲಿ ಕೆಲಸ ಮಾಡ್ತಿರೋಂಥ ನೌಕರರೇ, ನಿಮಗೊಂದು ಭರ್ಜರಿ ಸಿಹಿ ಸುದ್ದಿ ಈ ದಿನ ಸಿಕ್ಕಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ DAಯನ್ನು ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ಈಗಾಗಲೇ ಆದೇಶ ಮಾಡಿದೆ. ಒಂದು ತಿಂಗಳಿಂದ DA ಹೆಚ್ಚಳ ಮಾಡಬೇಕು ಅಂತ ಹೇಳಿ ರಾಜ್ಯದ ನೌಕರರು ಸರ್ಕಾರದ ಮುಂದೆ ಬೇಡಿಕೆಯನ್ನು ಇಟ್ಟಿದ್ದರು. ಸರ್ಕಾರ ನೌಕರರ ಬೇಡಿಕೆಯನ್ನು ಪರಿಗಣಿಸಿ ತಕ್ಷಣ DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ಸರ್ಕಾರದ ನಡಾವಳಿಗಳು ಹಾಕಿದ್ದೀನಿ, ನೋಡ್ಬೋದು. ಸರ್ಕಾರಿ ಆದೇಶದ ಪ್ರಕಾರ ಈಗ DA ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. 2024ನೇ ಪರಿಷ್ಕೃತ ವೇತನ ಶ್ರೇಣಿ ಮತ್ತು ಪರಿಷ್ಕೃತ ಪಿಂಚಣಿ ಪಾವತಿ ಮಾಡುವಾಗ ತುಟ್ಟಿ ಭತ್ಯೆ ದರವನ್ನು ಪರಿಷ್ಕರಿಸುವ ಕುರಿತು ಅಂತ ಹೇಳಿ ರಾಜ್ಯ ಸರ್ಕಾರದ ಆದೇಶದಲ್ಲಿ ತಿಳಿಸಿದೆ. ರಾಜ್ಯ ಸರ್ಕಾರದಿಂದ ರಚಿಸಲ್ಪಟ್ಟ 7ನೇ ವೇತನ ಆಯೋಗದ ಶಿಫಾರಸುಗಳು ಬೆಳಕಿನಲ್ಲಿ ವೇತನ ಶ್ರೇಣಿ ಹಾಗೂ ಪಿಂಚಣಿ ಪರಿಷ್ಕರಣೆ ಕುರಿತು ವೇತನ ಆಯೋಗ ಶಿಫಾರಸು ಮಾಡಿರುವ ನೀತಿಗಳನ್ನು ಅನುಷ್ಠಾನ ಮಾಡುವ ಸಲುವಾಗಿ ಮೇಲೆ ಉಲ್ಲೇಖ 1 ಮತ್ತು 2ರಲ್ಲಿ ತಿಳಿಸಿರುವಂತೆ 2024ನೇ ಪರಿಷ್ಕೃತ ವೇತನ ಶ್ರೇಣಿ ಹಾಗೂ ಪರಿಷ್ಕೃತ ಪಿಂಚಣಿ pension 1/8/2024ರ ಅನ್ವಯವಾಗುವಂತೆ ಜಾರಿ ಮಾಡಿತ್ತು. ಅದರಂತೆ 23/8/2024ರಂದು ಇದಕ್ಕೆ ಸಂಬಂಧಪಟ್ಟಂಥ ಆದೇಶವನ್ನು ಹೊರಡಿಸಿತ್ತು. ಈಗ ರಾಜ್ಯ ಸರ್ಕಾರ ಆದೇಶ ಸಂಖ್ಯೆ IE 43 SRP 2024 Bengaluru ದಿನಾಂಕ 27 ನವೆಂಬರ್ 2024ರ ಆದೇಶದಂತೆ 2024ರ ಪರಿಷ್ಕೃತ ವೇತನ ಶ್ರೇಣಿ ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೆ ನೀಡಲಾಗುತ್ತಿರುವಂಥ ತುಟ್ಟಿ ಭತ್ಯೆ DA ದರವನ್ನು ಜುಲೈ 1ರಿಂದ ಪೂರ್ವಾನ್ವಯವಾಗುವಂತೆ 2024ರಿಂದ ಜಾರಿಗೆ ಬರುವಂತೆ ಪರಿಷ್ಕರಣೆ ಮಾಡಿ ಪ್ರಸ್ತುತ ಮೂಲ ವೇತನ ದರ ಈಗಾಗಲೇ ಹಾಲಿ ನಮ್ಮದು 8.5 ಇತ್ತು, ಅದನ್ನು 10.75%ಗೆ ಪರಿಷ್ಕರಿಸಿ ಹೆಚ್ಚಳ ಮಾಡಲು ಸರ್ಕಾರವು ಹರ್ಷಿಸುತ್ತದೆ. ಆದರೆ ಪರಿಷ್ಕೃತ ತುಟ್ಟಿ ಭತ್ಯೆ ದರಗಳನ್ನು ಆರ್ಥಿಕ ಲಾಭವು ದಿನಾಂಕ 1/8/2024ರಿಂದ ಲಭ್ಯ ಆಗತ್ತೆ. ಅಂದರೆ ಜುಲೈ 1ರಿಂದ ಪೂರ್ವಾನ್ವಯ ಆಗಲ್ಲ, ಅದು 1/8/2024ರಿಂದ ಪೂರ್ವಾನ್ವಯ ಆಗತ್ತೆ. ಅಂದರೆ ಆಗಸ್ಟು, ಸೆಪ್ಟೆಂಬರು, ಅಕ್ಟೋಬರು, ನವೆಂಬರು 4 ತಿಂಗಳಿಂದ ಅರಿಯರ್ಸ್ ಸಿಗತ್ತೆ, ಒಂದು ತಿಂಗಳಿಂದ ಇದು ಸಿಗತ್ತೆ, ಒಂದು ತಿಂಗಳು ನಮಗೆ ಕಟ್ಟಾಗತ್ತೆ. ಇದರಲ್ಲಿ ಕೆಲವೊಂದು ಕಂಡೀಷನ್ಗಳನ್ನು ತುಟ್ಟಿ ಭತ್ಯೆ ಉದ್ದೇಶಕ್ಕಾಗಿ ಮೂಲ ವೇತನ ಸರ್ಕಾರಿ ನೌಕರರನ್ನು ಧಾರಣೆ ಮಾಡಿದ ಹುದ್ದೆಗೆ ಅನ್ವಯ ಆಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿದ್ದಾರೆ. ಕೆಲವೊಂದು ಕಂಡೀಷನ್ಗಳನ್ನು ಹಾಕಿದ್ದಾರೆ. ಪರಿಷ್ಕೃತ ವೇತನ ಶ್ರೇಣಿ ದರಕ್ಕಿಂತ ಹೆಚ್ಚಿನ ಆಗಿದರೆ ಸ್ಥಗಿತ ಬಡ್ತಿಯನ್ನು ನೀಡಲಾಗುತ್ತೆ. ಈ ಸ್ಥಗಿತ ಬಡ್ತಿ ವೇತನ ಬಡ್ತಿ ಆಗತ್ತೆ ಅನ್ನೋದ್ರ ಬಗ್ಗೆ ಕೆಲವೊಂದು ಕಂಡೀಷನ್ಗಳನ್ನು ಅಪ್ಲೈ ಮಾಡಿ ಸರ್ಕಾರ ಹೇಳಿದೆ. 2024ರ ಕರ್ನಾಟಕ ನಾಗರಿಕ ಸೇವಾ ಪರಿಷ್ಕೃತ ವೇತನ ಶ್ರೇಣಿ ನಿಯಮ 3C ಓದಿಕೊಂಡು 7ನೇ ನಿಯಮ 3ನೇ ಉಪನಿಯಮದ ಮೇರೆಗೆ ಆತನಿಗೆ ನೀಡಲಾಗುವಂತಹ ವೈಯಕ್ತಿಕ ವೇತನ ಯಾವುದಾದರೂ ಇದ್ದರೆ ವೇತನ ಶ್ರೇಣಿಯ ಗರಿಷ್ಠಕ್ಕಿಂತ ಹೆಚ್ಚಾಗಿ ಆತನಿಗೆ ಮಂಜೂರು ಮಾಡಲಾಗಿದ್ದರೆ ಹೆಚ್ಚುವರಿ ವೇತನ ಬಡ್ತಿ ಯಾವುದು ಎಲ್ಲ ಸೇರಿಸಿ ತುಟ್ಟಿ ಭತ್ಯೆಯನ್ನು ಬಿಡುಗಡೆ ಮಾಡಿದೆ. ತುಟ್ಟಿ ಭತ್ಯೆ ಮಂಜೂರಾತಿ ಉದ್ದೇಶಕ್ಕಾಗಿ ಮೂಲ ವೇತನದ ಮೇಲೆ ಸೂಚಿಸಿರುವುದನ್ನು ಹೊರತುಪಡಿಸಿ ಇತರೆ ಯಾವುದೇ ಉಪಲಬ್ಧಗಳು ಸೇರುವಂತಿಲ್ಲ ಅಂತ ಹೇಳಿ ತಿಳಿಸಿದೆ. ಅದೇ ರೀತಿ ರಾಜ್ಯ ಸರ್ಕಾರದ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನದಾರರಿಗೆ, ಫ್ಯಾಮಿಲಿ ಪೆನ್ಷನ್ದಾರರು ಹಾಗೂ ಪೆನ್ಷನ್ದಾರರಿಗೆ ರಾಜ್ಯದ ಸಂಚಿತ ನಿಧಿಯಿಂದ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನ ಪಡೆಯುತ್ತಿರುವಂತಹ ಅನುದಾನಿತ ನೌಕರರು, ನಿವೃತ್ತ ವೇತನದಾರರು, ಕುಟುಂಬ ನಿವೃತ್ತಿ ವೇತನದಾರರಿಗೂ ಸಹ 1 ಜುಲೈ 2024ರಿಂದಲೇ ಜಾರಿ ಬರುವಂತೆ ಹಾಲಿ ಲಭ್ಯವಿರುವ ತುಟ್ಟಿ ಭತ್ಯೆಯನ್ನು 8.5 ಇದ್ದಿದ್ದನ್ನು 10.75ಗೆ ಹೆಚ್ಚಿಸಿ ಆದೇಶವನ್ನು ಸರ್ಕಾರ ಮಾಡಿದೆ. ಆದರೆ ಪರಿಷ್ಕೃತ ತುಟ್ಟಿ ಭತ್ಯೆ ಅವರಿಗೂ ಕೂಡ 1/8/2024ರಿಂದ ಲಭ್ಯ ಆಗತ್ತೆ, ಒಂದು ತಿಂಗಳು ಕಟ್ಟಾಗತ್ತೆ. ತುಟ್ಟಿ ಭತ್ಯೆ ಮಂಜೂರಾತಿ ಉದ್ದೇಶಕ್ಕಾಗಿ ಕರ್ನಾಟಕ ನಾಗರಿಕ ಸೇವಾ ನಿಯಮ 3ರಲ್ಲಿ ಸೂಚಿಸುವ ಸದರಿ ನಿಯಮದಂತೆ ವೇತನದಾರರಿಗೆ ಎಲ್ಲರಿಗೂ ಇದು ಲಭ್ಯ ಆಗತ್ತೆ. ಇದರಲ್ಲಿ ಒಂದು ಕಂಡೀಷನನ್ನು ಅಪ್ಲೈ ಮಾಡಿದರೆ UGC, NCERT, ICR ವೇತನ ನಿವೃತ್ತಿ ವೇತನದಾರರಿಗೂ ಕೂಡ ಇದು ಅನ್ವಯ ಆಗತ್ತೆ. ಅದೇ ರೀತಿ ಸ್ಥಳೀಯ ಸಂಸ್ಥೆ ನೌಕರರು, ಸರ್ಕಾರದ ಜಿಲ್ಲಾ ಪಂಚಾಯಿತಿಯ ಪೂರ್ಣಾವಧಿ ನೌಕರರು, ಅಕಾಲಿಕ ಶ್ರೇಣಿಯ ನೌಕರರು, ಪೂರ್ಣ ವರ್ಕ್ ಚಾರ್ಜ್ ನೌಕರರು, ಸರ್ಕಾರದಿಂದ ಅನುದಾನ ಪಡೆಯುತ್ತಿರುವಂಥ ಶಿಕ್ಷಣ ಸಂಸ್ಥೆಗಳು, ವಿಶ್ವವಿದ್ಯಾನಿಲಯವು ಅಕಾಲಿನ ವೇತನ ಶ್ರೇಣಿಯ ಪೂರ್ಣ ನೌಕರರಿಗೆ ಇದು ಅನ್ವಯ ಆಗತ್ತೆ. ಅದೇ ರೀತಿ UGC, AICTE, AIAR ವೇತನ ಶ್ರೇಣಿಯವರು ಕೂಡ ಅನ್ವಯ ಆಗತ್ತೆ. ಅದೇ ರೀತಿ ನ್ಯಾಯಾಂಗ ನೌಕರರಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ಆದೇಶವನ್ನು ಹೊರಡಿಸುತ್ತೆ ಅಂತ ಹೇಳಿ ಆದೇಶದಲ್ಲಿ ತಿಳಿಸಿದೆ. ಈ ಆದೇಶದ ಮೇರೆಗೆ ಲಭ್ಯವಿರುವಂತಹ ತುಟ್ಟಿ ಭತ್ಯೆ ನಗದಾಗಿ ಪಾವತಿಸಲಾಗತ್ತೆ. ಅಂದರೆ 4 ತಿಂಗಳು ಕ್ಯಾಶ್ ಆಗಿ ಕೊಡ್ತಾರೆ. ತುಟ್ಟಿ ಭತ್ಯೆ ಕಾರಣದಿಂದ ಸಂದಾಯವಾಗಬೇಕಾಗಿರುವ 50 ಪೈಸೆ ಮತ್ತು ಅದಕ್ಕಿಂತ ಹೆಚ್ಚಿನ ಭಿನ್ನಗಳಿದ್ದರೆ ಮುಂದಿನ ರೂಪಾಯಿಗೆ ಪೂರ್ಣಗೊಳಿಸತಕ್ಕದ್ದು ಮತ್ತು 50 ಪೈಸೆಗಿಂತ ಕಡಿಮೆ ಇರೋದ್ರಿಂದ ಭಿನ್ನಾಂಕ ಅಂತ ಪರಿಗಣಿಸತಕ್ಕದ್ದು ಅಂತ ತಿಳಿಸಿದೆ. ಈ ಆದೇಶದ ಅನ್ವಯ ಪಾವತಿ ಮಾಡಬೇಕಾದ ತುಟ್ಟಿ ಭತ್ಯೆ ಬಾಕಿಯನ್ನ 2024 ಡಿಸೆಂಬರ್ ಮಾಹೆಯ ವೇತನದಲ್ಲಿ, ಅಂದರೆ ಈ ತಿಂಗಳು Salary ಒಳಗೆ ನಮಗೆ ಸಿಗಲ್ಲ, ಡಿಸೆಂಬರ್ ತಿಂಗಳು ಸಂಬಳದಲ್ಲಿ ಇದನ್ನ ನಮ್ಮ Salary ಗೆ ಅಟ್ಯಾಚ್ ಆಗಿ ಬರುತ್ತೆ. ತುಟ್ಟಿ ಭತ್ಯೆ ಸಂಭಾವನೆಯನ್ನ ವಿಶೇಷ ಅಂಶಗಳನ್ನು ತೋರಿಸುವುದು ಯಾವುದೇ ಉದ್ದೇಶಕ್ಕಾಗಿ ಅಲ್ಲ ಅಂತ ಹೇಳಿ ಈ ಆದೇಶ ಪತ್ರದಲ್ಲಿ ತಿಳಿಸಿದೆ. ಈ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಇದನ್ನ ಪೋಸ್ಟ್ ಮಾಡಿದೆ. ಕರ್ನಾಟಕ ರಾಜ್ಯಪಾಲರ ಆದೇಶದ ಅನುಸಾರ ಉಮಾ ಕೆ ಸರ್ಕಾರದ ಜಂಟಿ ಕಾರ್ಯದರ್ಶಿಗಳು, ಸೇವೆ 2 ಆರ್ಥಿಕ ಇಲಾಖೆಯವರು ಈ ಇದನ್ನ ಸಹಿ ಮಾಡಿ ಹಾಕಿದ್ದಾರೆ. ಸಂಕಲನ ಹಾಗೂ ಕರ್ನಾಟಕ ಬಜೆಟ್ ಹಾಗೂ ಎಲ್ಲ ಇಲಾಖೆಯ ನೌಕರರಿಗೆ ಇದ್ರ ಬಗ್ಗೆ ವಿವರವಾಗಿ ನೀಡಿದೆ. ಸ್ನೇಹಿತರೆ, ಇಷ್ಟು ದಿನ ನಾವು ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರ ಪರವಾಗಿ ಏನು ಹೋರಾಟಗಳನ್ನು ಮಾಡ್ತಾ ಇದ್ದು, ಆ ಹೋರಾಟಕ್ಕೆ ಈ ದಿನ ಬೆಲೆ ಸಿಕ್ಕಿದೆ ಅಂತ ಹೇಳ್ಬೋದು. ನಮ್ಮೆಲ್ಲರ ಹೋರಾಟದ ಫಲವಾಗಿ ಈ ದಿನ ಏಳನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ಕೇಂದ್ರ ಸರ್ಕಾರ 3% ರಿಲೀಸ್ ಮಾಡಿತ್ತು. ಅದಕ್ಕೆ ರಾಜ್ಯ ಸರ್ಕಾರ 0.722%ನ್ನು ಕಟ್ ಮಾಡಿಕೊಂಡು 2.25% DAಯನ್ನು ಮಂಜೂರು ಮಾಡಿದೆ. ಇದರ ಆದೇಶ ಪ್ರತಿಯನ್ನು ಹಾಕಿದ್ದೀನಿ, ದಯವಿಟ್ಟು ಸ್ನೇಹಿತರೆ ನೋಡ್ಕೊಳ್ಳಿ. ಅದೇ ರೀತಿ ಏಳನೇ ವೇತನ ಆಯೋಗದಲ್ಲಿ ಶಿಫಾರಸು ಬಾಕಿ ಇರುವಂತಹ ಸುಮಾರು 30 ಶಿಫಾರಸುಗಳ ಬಗ್ಗೆ ಕೂಡ ಸರ್ಕಾರ ಆದೇಶವನ್ನು ಹೊರಡಿಸಬೇಕು. ಏಳನೇ ವೇತನ ಆಯೋಗದ ಶಿಫಾರಸಿನ ಪ್ರಕಾರ ನಿವೃತ್ತ ನೌಕರರು, ಪಿಂಚಣಿದಾರರು ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಲಾಭವಾಗುವಂತೆ ಮಾಡಬೇಕು. ಅದೇ ರೀತಿ 70 ವರ್ಷದಿಂದ 80 ವರ್ಷದ ವಯೋಮಿತಿಯ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ 10% ಅಡಿಷನಲ್ pension ಅನ್ನ ಕೊಡುವಂತ ಆದೇಶ ಪ್ರತಿಯನ್ನ ದಯವಿಟ್ಟು ಹಾಕಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಶೇರ್ ಮಾಡಿ, ನಿವೃತ್ತರಿಗೆ ಶೇರ್ ಮಾಡಿ, ಈ ಚಾನಲ್ಗೆ ಜಾಯ್ನ್ ಆಗಿ ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಅದೇ ರೀತಿ ಈ ಹಿಂದೆ ಒಂದೆರಡು ಮೂರು ವಿಡಿಯೋಗಳನ್ನು ಮಾಡಿ ನಿಮಗೆ ಹಾಕಿದ್ದೆ DA ಹೆಚ್ಚಳದ ಬಗ್ಗೆ. ಆ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ದಯವಿಟ್ಟು ನೋಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.